ಅದಕ್ಕೆ ಗುರು ಹೇಳೋದು, ಮನುಷ್ಯನಿಗಿಂತ ಪ್ರಾಣಿಗಳೇ ಎಷ್ಟೋ ಮೇಲು ಅಂತ. ಅಲ್ಲೋಡು.
ಗುರು, ನಮ್ ತಾಯಣೆ ಗುರು, ನನ್ನ ಹೆಂಡತಿ ತಾಳಿ ಮಾರಿ ಆದ್ರೆ ನಿಂಗೆ ಹೆಲ್ಪ್ ಮಾಡ್ತೀನಿ.
ಲೋಫರ್ ನನ್ ಮಗನೇ, ನೀನೆಂತ ಛತ್ರಿ ನಂಗೆ ಗೊತ್ತು. ಟೈಮ್ ಬರ್ಲಿ, ರೋಡ್ ರೋಡಲ್ಲಿ ಹಾಯ್ಕೊಂಡು ತಿನ್ಬೇಕು, ಹಂಗ್ ಮಾಡ್ತೀನಿ.
ನಮ್ ತಾಯಣ್ಣ ಹೇಳ್ತೀನಿ ಕೇಳಮ್ಮ, ನಿಂತರ ಫ್ರೆಂಡ್ ನನ್ಗೆಲ್ಲೂ ಸಿಗಲ್ಲ.
ಎಲ್ಲೋ ಸ್ಕೆಚ್ ಆಗ್ತಾವನಿ ಯಾಕ ನನ್ ಮಗ. ಇರ್ಲಿ ಇರ್ಲಿ, ಮೊದ್ಲು ನನ್ ಕೆಲ್ಸ ಆಗ್ಲಿ, ಆಮೇಲೆ ನೋಡ್ಕೋತೀನಿ.
ತಗೊಳಮ್ಮ.
ಅತ್ತೆ, ನೀವು ನನ್ಗೆ ಅತ್ತೆ ಅಂತ ಅನಿಸ್ತಾನೆ ಇಲ್ಲ. ನಿಜವಾಗ್ಲೂ ನೀವು ದೇವತೆನೆ.
ನೀನು ಅಷ್ಟೇ ಮಾ, ನೀ ನನ್ ಮಗಳಿದ್ದಂಗೆ.
ಏನ್ ನಾಟ್ಕಾಡ್ತಾಳೆ ನೋಡು, ನನ್ನ ಪೆದ್ದಿ ಅನ್ಕೊಂಡಿದ್ದಾಳೆ. ಇರ್ಲಿ ಇರ್ಲಿ, ಮೊದ್ಲು ನನ್ ಕೆಲ್ಸ ಆಗ್ಲಿ.
ಹೌದತ್ತೆ, ನಾನು ಅಷ್ಟೇ. ನಿಮ್ಮಂತ ಅತ್ತೆನ್ ಪಡೆಯೋದಿಕ್ಕೆ ನಾನ್ ಪುಣ್ಯ ಮಾಡಿದ್ದೆ.
ಈ ಬುದ್ಧಿ ಕೂಪೆ ಮನೆ ಬೀಗದ ಕೈ ಕೊಡ್ಲಿ, ಆಮೇಲೆ ಆಟಾಡಿಸ್ತೀನಿ ಕತ್ತೆನ.